ನಮಸ್ತೆ ಆತ್ಮೀಯರೇ ನಾನು ನವ್ಯಶ್ರೀ ನಾಗರಾಜ್ ಇಂದು ಅಂದ್ರೆ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹನ್ನೊಂದನೇ ಆವೃತ್ತಿ ದೇಶದಾದ್ಯಂತ ವಿಜೃಂಭಣೆಯಿಂದ ನಡೀತಾ ಇದ್ದು ವಿದ್ಯಾರಣ್ಯಪುರದ ಮಹೇಶ್ ಮೆಮೋರಿಯಲ್ ಕೇಂದ್ರೀಯ ವಿದ್ಯಾಶಾಲೆಯಲ್ಲಿ ಈ ದಿನವನ್ನ ಭಾವಪೂರ್ಣವಾಗಿ ಆಚರಿಸಲಾಯಿತು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ರೂಪಾ ಸಿಸ್ಟರ್ ಉಮಾ ಸಿಸ್ಟರ್ ಮತ್ತು ಪರಿಮಳಾ ಸಿಸ್ಟರ್ ಉಪಸ್ಥಿತರಿದ್ದರು ಕಾರ್ಯಕ್ರಮವು ಶುಭ ಪ್ರಾರ್ಥನೆ ಮತ್ತು ದೀಪ ಬೆಳಗಿಸುವುದರ ಮೂಲಕ ಆರಂಭಿಸಲಾಯಿತು ಯೋಗ ತಜ್ಞರಾದಂತಹ ಡಾಕ್ಟರ್ ಜಗದೀಶ್ ರವರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ನಾನಾ ಯೋಗಾಸನವನ್ನ ಅಭ್ಯಾಸ ಮಾಡಿ ಯೋಗದ ಪ್ರಾಯೋಗಿಕ ಅನುಭವವನ್ನ ಪಡೆದುಕೊಂಡ್ರು ಅಂತಾರಾಷ್ಟ್ರೀಯ ಮಟ್ಟದ ಯೋಗ ಗುರುಗಳಾಗಿರುವಂತಹ ಡಾಕ್ಟರ್ ಜಗದೀಶ್ ರವರು ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಯೋಗದ ತಾತ್ವಿಕ ಹಾಗೂ ಪ್ರಾಯೋಗಿಕ ಪಾಠವನ್ನ ನೀಡಿದ್ರು ಅಂತಾರಾಷ್ಟ್ರೀಯ ಯೋಗ ಗುರುಗಳಾಗಿರುವಂತಹ ಡಾಕ್ಟರ್ ಜಗದೀಶ್ ಸರ್ ರವರು ಯೋಗ ಕ್ಷೇತ್ರದಲ್ಲಿ ದೀರ್ಘ ಅನುಭವವಿದ್ದು ಭಾರತದ ಹಲವೆಡೆ ಯೋಗ ಶಿಬಿರಗಳನ್ನು ನಡೆಸುತ್ತಿರುವಂತಹ ಗೌರವ ಕೂಡ ಇದೆ ಇವರು ಮಕ್ಕಳಿಗೆ ಯೋಗವನ್ನು ಹೇಗೆ ಮಾಡಬೇಕು ಯಾವ ಆಸನದಿಂದ ಏನು ಉಪಯುಕ್ತವಾಗುತ್ತೆ ಅನ್ನುವುದರ ಜೊತೆಗೆ ಬುದ್ಧಿ ಮತ್ತು ಏಕಾಗ್ರತೆ ಆರೋಗ್ಯ ಮತ್ತು ಆತ್ಮವಿಶ್ವಾಸ ಆಲ್ರೌಂಡ್ ಡೆವಲಪ್ಮೆಂಟ್ ಸುಧಾರಣೆ ಆಗುವುದು ಹೇಗೆ ಎಂಬುದನ್ನ ಬಹು ಚೊಕ್ಕಟ್ಟಾಗಿ ವಿವರಿಸಿದ್ರು ಇವರ ಮಾರ್ಗದರ್ಶನದಲ್ಲಿ ಮಕ್ಕಳು ಉತ್ಸಾಹದಿಂದ ಯೋಗಾಸನದಲ್ಲಿ ತೊಡಗಿಕೊಂಡಿದ್ರು ಶವಾಸನ ದೊರೀತಿ ಕಾಲುಗಳು ನೇರವಾಗಿರ್ಲಿ ಅಂಗೈಯನ್ನು ನೇರ್ಮುಖ ಮಾಡ್ಕೊಳ್ಳಿ ಕಣ್ಣನ ಮುಚ್ಚಿ ವಿಶ್ರಾಂತಿಯನ್ನು ಉಳಿತು ದೇಹದ ದೇಹದ ಭಾಗಗಳು ನಿಮ್ಮ ನಿಮ್ಮ ತುದಿ ಅಂಗಗಳು ಬಲವನ್ನು ಹೊಂದುತ್ತಿವೆ ಶಕ್ತಿಯನ್ನು ಪಡೆದುಕೊಳ್ಳುತ್ತಿವೆ ಎಂದು ಇದರ ಜೊತೆಗೆ ಧ್ಯಾನ ಅಧಿವೇಶನವನ್ನ ರೂಪಾ ಸಿಸ್ಟರ್ ಅವರು ನಡೆಸಿಕೊಟ್ರು ಶಾಂತಿ ಮತ್ತು ಮನಸ್ಸಿನ ಏಕಾಗ್ರತೆಯ ಮಹತ್ವವನ್ನ ವಿವರಿಸಿದ್ರು

ಶಾಲೆಯ ಪ್ರಾಂಶುಪಾಲರಾದಂತಹ ಶ್ರೀ ಗುರುಪ್ರಸಾದ್ ಮನೂರ್ ಅವರು ಉಪಸ್ಥಿತರಿದ್ದರು ಮಕ್ಕಳಲ್ಲಿ ಆರೋಗ್ಯದ ಅರಿವು ಮೂಡಿಸುವಲ್ಲಿ ಯೋಗದ ಪಾತ್ರದ ಬಗ್ಗೆ ಉತ್ಸಾಹದಿಂದ ಮಾತನಾಡಿದ್ರು ಇಡೀ ಪ್ರಪಂಚದ ಎಲ್ಲ ಯೋಗಿಗಳಿಗೆ ನಮಸ್ಕಾರ ಇಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಎಲ್ಲ ಕಡೆ ಆಚರಿಸಲಾಗುತ್ತದೆ ಅದರ ಅಂಗವಾಗಿ ಮಹೇಶ್ ಮೆಮೋರಿಯಲ್ ಕೇಂದ್ರೀಯ ವಿದ್ಯಾಶಾಲಾ ಮತ್ತು ನಮ್ಮ ಪ್ರಜಾಪ್ರತ ಬ್ರಹ್ಮಕುಮಾರಿಯವರ ಒಂದು ವಿದ್ಯಾರಣ್ಯಪುರ ಸೆಂಟರ್ನ ವತಿಯಿಂದ ನಾವು ಈ ವರ್ಷ ಇಲ್ಲಿ ಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಜಗದೀಶ್ ಅವರು ಯೋಗಿಗಳು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ ತಾವೆಲ್ಲರೂ ಭಾಗಿಯಾಗಿ ಇದನ್ನು ಯಶಸ್ವಿಗೊಳಿಸಿದ್ದೀರಿ ತಮಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಎಲ್ರಿಗೂ ಕೂಡ ಪ್ರಥಮವಾಗಿ ಹನ್ನೊಂದನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನದ ಕೊಡ್ತಾ ಇವತ್ತು ನಮ್ಮ ಮಹೇಶ್ವರ ವೈದ್ಯಕಾಲದಲ್ಲಿ ಸುಮಾರು ವಿದ್ಯಾರ್ಥಿಗಳು ಸಾರ್ವಜನಿಕರು ಎಲ್ಲರೂ ಕೂಡ ಪಾಲ್ಗೊಂಡು ಈ ಒಂದು ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ಯೋಗವನ್ನು ಮಾಡಿದ್ದೀವಿ ಎಲ್ರಿಗೂ ಕೂಡ ಆರೋಗ್ಯವನ್ನು ಕಳಿಸ್ತೀವಿ ಅಂತ ಹೇಳಿ ನಮ್ಮ ಕಡೆಯಿಂದ ಆಶಿಸ್ತಾ ಇದ್ದೀನಿ ಕಾರ್ಯಕ್ರಮದ ಕೊರೆಯಲ್ಲಿ ಎಲ್ಲ ಅತಿಥಿಗಳಿಗೆ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು ಈ ಯೋಗ ದಿನಾಚರಣೆ ಮಕ್ಕಳ ಶಾರೀರಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ ಪ್ರೇರಣೆ ನೀಡುವ ರೀತಿಯಲ್ಲಿ ಯಶಸ್ವಿಯಾಗಿ ನೆರವೇರಿತು ఉత్తరాటం ఆడుతాయి ಇವತ್ತಿನ ಒಂದು ಯೋಗ ದಿನ ಆಚರಣೆ ಮಾಡಲು ಕಾಣಿಭೂತರಾಗಿದ್ದೀರಾ ಈ ಅವಕಾಶವನ್ನ ಮಾಡದಂತಹ ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೆಗೂ ಹಾಗೆ ನಮ್ಮ ಜೊತೆ ಕೈ ಜೋಡಿಸಿದಂತಹ ಬ್ರಹ್ಮ ವಿಶ್ವವಿದ್ಯಾಲಯದವರೆಗೂ ಎಲ್ರಿಗೂ ಕೂಡ ವಂದಿಸ್ತಾ ಇದ್ದೀನಿ ಎಲ್ಲರೂ ಕೂಡ ದೇವರು ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ವಿಶ್ವ ಯೋಗ ದಿನದ ಶುಭಾಶಯಗಳನ್ನು ತಿಳಿಸ್ತಾ ಎಲ್ರಿಗೂ ವಂದಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ